ನಮಸ್ಕಾರ ಸರ್.
ನಮಸ್ಕಾರ.
ಇದು ಊರು ಯಾವ ಊರು ಬರ್ತದೆ ರೀ, ಸ್ವಲ್ಪ ಪರಿಚಯ ಹೇಳ್ರಿ.
ಇದು ಉಮ್ರಾಣಿ ತಾಲೂಕಾ, ಜತ್, ಜಿಲ್ಲಾ ಸಾಂಗ್ಲಿ.
ಹಾಂ ರೀ. ಹೆಂಗೆ ರಿಸಲ್ಟ್ ಚಲೋ ಅದಾವ ರೀ ಗಡದ್ ರೀ?
ನೋಡ್ರಲ್ಲ, ಈಗ ಕಾಣ್ಸತ್ತಾವ ಈಗ ನೋಡ್ರಿ ರಿಸಲ್ಟ್.
ಹಾಂ ರೀ.
ರಿಸಲ್ಟ್ ಏನ ಏಕ್ ನಂಬರ್ ರಿಸಲ್ಟ್ ಅದಾವ್ರಿ.
ಹಾಂ ರೀ.
ಇಲ್ಲ, ಅದ ನಮಗೂ ಒಂದ್ ದಿವ್ಸ ಮೊನ್ನೆ ಒಂದ್ ಡೌಟ್ ಬತ್ರಿ. ಅದ ಸೌಕರ್ಯ ನಾವ್ ಕೇಳಿದ್ವಿ, ಹಿಂಗ ಹಿಂಗ ಆಗೈತೆ ಅಂತ.
ಹಾಂ. ಹಾಂ ರೀ.
ಮರ್ದಿವ್ಸ ಲಗೇಜ್ ಅವ್ರ ಟಾನಿಕ್ ಕೊಟ್ಟಿದ್ರ ನಮ್ಗ.
ಹಾಂ ರೀ.
ಆಯ್ತ, ಟಾನಿಕ್ ಕೊಟ್ಟು ಹೊಡೆದ್ ಲಗೇಜ್ ಎರಡನೇ ದಿವ್ಸ ನಮ್ಗ ಒಟ್ಟ 12 ತಾಸು ನಮ್ಗೆ ರಿಸಲ್ಟ್ ತೋರ್ಸೈತ್ರಿ.
ಹಾಂ.
ಹಾ, ಈಗ ನೋಡ್ರಲ್ಲ, ಇವ್ ಗಡದು ಕಾಣಿಸ್ತಾವ ನೋಡ್ರಿ, ಎಕ್ದಮ್ ಟೋಕ್ದಾರ್.
ಹಾಂ.
ಇಲ್ಲಾಕರ ಪೂರ್ಣ ಇಟ್ಟು ಸಣ್ಣ ಜುಬ್ರ ಇದ್ದು. ಇವ್ ನೋಡ್ರಿ, ಹಿಂಗ್ ಟೋಕ್ದಾರ ಇವು ಗಡ ಆಗ್ಯಾವ್ರಿ.
ಹಾಂ.
ಇವ್ ನೋಡ್ರಿ, ಈ ಕಡೆ ನೋಡ್ರಿ, ಈ ಸೈಡ್ ಎಕ್ದಮ್ ಟೋಕ್ದಾರ್.
ಹಾಂ. ಹಾಂ.
ನಮ್ಗ ಅನ್ಸತ್ತಿದಿಲ್ಲ ಇವು ಉಳಿತಾವ ಇಲ್ಲ ಹಿಂಗ ಆಗಿತ್ ನಮ್ಗ.
ಹಾಂ.
ಎಕ್ದಮ್ ಗಾಬರಾಸಿದ್ವಿ ನಾವು.
ಹಾಂ.
ಖರೆ ರಿಸಲ್ಟ್ ಏನ ಏಕ್ ನಂಬರ್ ಐತಿ ಬಿಡ್ರಿ.
ಏನು ಟಾನಿಕ್ ಏನು ಕೊಟ್ರಿ?
ಕೇಸ್ ಒನ್ ಏಟ ಮತ್ತ ಮತ್ತೆ ಯಾವ್ದೈತ್ರಿ?
ಗ್ರೋಸ್ಟಿಮ್.
ಗ್ರೋಸ್ಟಿಮ್.
ಕೆ ಸೊನಾಟ ಗ್ರೋಸ್ಟಿಂಗ್ ರೀ.
ಗ್ರೋಸ್ಟಿಮ್, ಹಾ ರೀ.
ಹಾಂ.
ಅದ್ರ ರಿಸಲ್ಟ್ ಮಾತ್ರ ಒಳ್ಳೇದೈತ್ರಿ, ಏಕ್ ನಂಬರ್ ರಿಸಲ್ಟ್ ಐತಿ.
ಹಾಂ. ಹಾಂ. ಎಷ್ಟು ದಿನ ರೀ ಪ್ಲಾಟ್ ರೀ?
ಇವತ್ ನೋಡ್ರಿ 17ನೇ ದಿವ್ಸ ಐತಿ ನೋಡ್ರಿ. ಹಾ, ಇವತ್ ವಾನ್ಸ್ ತೆಗಿಲತ್ತೀರಿ ಇವತ್ತ.
15 ದಿನ ಒಂದು ತೆಗಿತೀರಿ. ಹಾಂ.
ಹಾ ರೀ.
ಹಾಂ.
ಈಗ ಹರ್ಯಾಣ ಉಕ್ಕೊಂಡ್ ಐತಾರ ನೋಡ್ರಿ, ಇನ್ನ ಲೈನ್ ಪೂರ್ಣ ಮುಗ್ದಿಲ್ಲ ಅವ್ರದ್ದು.
ಹಾಂ. ಇದು ಎಷ್ಟು ಎಕರೆ ಅದ ರೀ?
ಇದ 1 ಎಕರ್ ಐತಿ ನೋಡ್ರಿ, 1100 ಗಿಡಗಳು ಅದಾವ್ರಿ.
ಹಾಂ.
ಸರ, ಈ ಪ್ಲಾಟ್ ಹೆಂಗೈತ್ರಿ, ಅಗದಿ ನೆಟ್ ಗುಡ್ಡದಾಗ ಐತ್ರಿ ಇದು.
ಹಾಂ.
ಹಾ.
ಹಾಂ.
ಇಲ್ಲಿ ಒಟ್ಟ ನೀರ್ ಹಿಡಿಯಲ್ರಿ, ಬ್ಯಾಸ್ಗಿ ಭಾಳ ನೀರ್ ಬೇಕ್ರಿ ಇವ್.
ಓಹೋ.
ಭಾಳ ಇವ್ರ ರೈತರು ಏನೈತ್ರಲ್ಲ, ಭಾಳ ಕಷ್ಟ ಪಡ್ತಾರೆ ನೀರ್ ದಶಿಂದ.
ಹ್ಞೂ.
ಎಲ್ಲಾರು ಬೆಳ್ಸೋದ ಬೇರೆ, ಇವ್ರದ್ದು ಹೆಂಗೈತ್ರಿ, ಎಟ್ಟು ಬಿಟ್ರು ನೋಡ್ರಿ, ಈ ಕಡೆ ಎಲ್ಲ ಗಾರಿನೇ ಐತ್ರಿ.
ಹ್ಞೂ.
ಎಟ್ಟು ಮಳೆ ಆದರ ಸಹಿತ ಇಲ್ಲ, ಇಲ್ಲಿ ನೀರ್ ನಿಂದ್ರುದಿಲ್ಲ ಏನಿಲ್ಲ.
ಎಲ್ಲ ಹರಿದು ಹೋಗಿಬಿಡ್ತಾವೆ
ಹಾ, ಹರಿದು ಹೋತೈತಿ.
ನೀರ್ ಕಂಪಲ್ಸರಿ ದಿನ 2 ತಾಸು ನೀರ್
ರೀ.
ಖರೆ ದಿನಾ ನೀರ್ ಬಿಡಬೇಕಾದೈತಿ.
ಬೇಕ್ರಿ ಸರ್ ಇಲ್ಲಿ. ದಿನ ಕಂಪಲ್ಸರಿ ನೀರ್ ಬಿಡ್ಬೇಕ್ರಿ ಸರ್.
ಹಾಂ.
ಈ ಪ್ಲಾಟ್ ರೀ ಭಾಳ ಇವ್ರ ಒಟ್ಟು ನೀರ್ ಮೇಲೆ ಇಳ್ಬೇಕು ನೋಡ್ರಿ ಅದನ್ನ.
ಹಾಂ.
ಹಾಂ.
ಹಾ, ಏ ಬಾಳ ಕಾಳಜಿ ತಗೋತೀವಿ ಬಿಡ್ರಿ ನಾವು. ಅದ್ರ ಕಾಳಜಿ ತಗೋದಂದ್ರ
ಅದ್ರಾಗ ಈ ಪ್ಲಾಟ್ ಏನೈತಿಲ್ಲ, ನೀರ್ ಇರ್ಲಿಕ್ರ ನಡೆಯಂಗಿಲ್ರಿ ಅದು.
ನಡೆಯಲ್ಲ ನಡೆಯಲ್ಲ.
ದಿವಸ ಡೈಲಿ ನೀರ್ ಬೇಕ್ರಿ ಅದು.
ಡೈಲಿ ಒಂದ್ ತಾಸ್ ನೀರ್ ಬಿಡ್ತೀವ್ರಿ ನಾವು.
ಹಾಂ.
ಇವ್ರ ಅಂದ್ರ ನಮ್ಗೆ ಅರ್ಧ ತಾಸ, ಖರೆ ನಾವ್ ಆಜಿಗ್ ಮಾತ್ ಒಂದ್ ತಾಸ್ ಒಂದ್ ಅರ್ಧ ತಾಸ್ ಎಕ್ಸ್ಟ್ರಾನೇ ಬಿಡ್ತೇವ್.
ಹಾಂ. ಹಾಂ. ಸ್ವಲ್ಪ ಇದ್ರ ಮಣ್ಣದಲ್ರಿ, ಸ್ವಲ್ಪ ಎಲ್ಲ ನೀರು.
ಇದ್ರಾಗೆಲ್ಲ ಎಲ್ಲಾ ಮಿಕ್ಸಿಂಗ್ ಮಾಡಿದೇವ್ರಿ, ಮಣ್ಣು ಉಕ್ಕೊಂಡಿದೇವ್ ಇದ್ರಾಗ.
ಮನ ಹೊಕ್ಕೊಂಡ್ರಿ.
ಹಾಂ.
ಹಾ, ಪೈಲಾ ಖಡ್ಡ ತೆಗಿಯೋತ್ನಾಗೆಲ್ಲ ಒಂದ್ ಪೂರ್ಣ ಎಲ್ಲಾ ಕೆಂಪ್ ಮಣ್ಣಾಗ ತುಂಬ್ಕೊಂಡಿದೇವು.
ಹ್ಞೂ.
ಮತ್ತ್ ಹೋದ ಹೆಚ್ಚು ವರ್ಷ ಮತ್ತ್ ಕರಿ ಮಣ್ಣು ಉಕ್ಕೊಂಡಿದೇವು ಸಾವ್ಕಾರ ಹೇಳನ.
ಹಾಂ. ಹ್ಞೂ. ಹ್ಞೂ.
ಈಗ ಒಂದಿಟ್ಟು ಇವ್ರ ಕಡೆ ಬಂದ ನೋಡ್ಕೊಂಡು ಪ್ಲಾಟ್ ಇಲ್ಲ ಅನ್ರಿ. ಈಗ 2 ವರ್ಷ ಆಯ್ತು, ಚಲೋ ನಮ್ದು ಬೆಳೆ.
ಹಾಂ.
ಪೈಲಾ ಒಂದು ಮತ್ತವ್ರ ಇದ್ರ ಅವ್ರದೇನ್ ಹೆಸರು ಏನ್ ಹೇಳೋಲ್ ಕರೆ ಇಲ್ಲ.
ಹ್ಞೂ.
ನಾ ನಮಗ್ ಶೋರ್ಟ್ ಐನ್ ಟೈಮ್ದಾಗ ನಮ್ ಕೈ ಬಿಟ್ರ ಅವ್ರು.
ಹಾಂ.
40 ದಿವ್ಸ ನಂತರ ಹೋಗ್ಬಿಟ್ರ ಅವ್ರು.
ಹಾಂ.
ಎಲ್ಲಿ ದೇವ್ರಿಗೆ ಆ ಕಡೆ ತಂದ ಒಂದ್ 15-20 ದಿವ್ಸ ಬರಲಿಲ್ಲ ಅವ್ರು.
ಹ್ಞೂ. ಹಾಂ.
ಅನ್ಕಂಟಾಗ ಇದು ಏನ್ ಬೇಕಾದ ಹೋಗಿ.
ಹ್ಞೂ.
ಯಾಕಂದ್ರ ನಾವು ಇದ್ರಾಗ ಹೊಸ್ತುಬರು ಇದ್ದಿರ್ಲ.
ಹ್ಞೂ.
ಯಾಕಂದ್ರ ನಾವು ಟ್ರ್ಯಾಕ್ಟರ್ ಶೋರೂಮ್ದಾಗ ಇದ್ದಿರ್ತೀವಿ, ಮಹೀಂದ್ರ ಟ್ರ್ಯಾಕ್ಟರ್ದಾಗ ನಾ ಕೆಲಸ ಮಾಡ್ತೀವಿ.
ಹ್ಞೂ.
ನಾವು ಹೊರಗೆ ಎದ್ದು ಹೋಗ್ಬೇಕಾದೈತಿ ಅಂತ ನಮ್ಗೆ ಹೆಂಗ ಡಿಪೆಂಡ್ ಇವ್ರ ಮೇಲೆ.
ಹ್ಞೂ. ಹ್ಞೂ.
ಕನ್ಸಲ್ಟನ್ ಏನ್ ಮಾಡ್ತಾರಲ್ಲ ಅವ್ರ ಮೇಲೆ ನಮ್ ಡಿಪೆಂಡ್ ಇದಿರ್ತೈತಿ.
ಹ್ಞೂ.
ಇದ್ರಾಗ ಹೆಚ್ಚು ನಮ್ದು ಐಡಿಯಾ ಇಲ್ಲ.
ಹ್ಞೂ.
ಅವ್ರ ಏನ್ ಹೇಳ್ತಾರಲ್ಲ ಮತ್ತ್ ತಂತು ತಂದು ನಾವು ಫಾಲೋ ಅಪ್ ಮಾಡ್ತೀವಿ.
ಹ್ಞೂ.
ಒಂದ್ ಔಷಧಿ ಈ ಕಡೆದ್ ಆ ಕಡೆ ಮಾಡ್ಕೊಡಲ್ಲ.
ಹ್ಞೂ.
ಆಯ್ತ್, ಮತ್ತ ಅವ್ರು ನಾಲ್ಕು ಮಂದಿ ಹೇಳ್ರಲ್ಲ, ಅವ್ರದ್ದು ಏನ್ ಕೇಳೋದಿಲ್ಲ.
ಹ್ಞೂ.
ಅವ್ರ ಏನ್ ನಮ್ಗೆ ಟ್ರೀಟ್ಮೆಂಟ್ ಕೊಟ್ಟಿರ್ತಾರ ಅದ್ರ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಅದ್ರಾಗ ಏನು ಬದಲಾವಣೆ ಮಾಡಲ್ಲ.
ಹೌದು. ಅದ್ರ ಪ್ರಕಾರ ಎಲ್ಲ ಫುಲ್ ನಿಮಗೆ ಪರ್ಫೆಕ್ಟ್ ಎಲ್ಲ ಅನ್ಸ್ಯಾವ ರೀ
ಏ ಐತೆ ಐತೆ, ನಮ್ಗೆ ಹೋದ ವರ್ಷ ನೋಡ್ಕೊಂಡಿಲ್ಲ, ನಮ್ಗೆ ಏನ್ ಚಿಂತೆನೇ ಇಲ್ಲ.
ಹಾಂ ರೀ. ಹೋದ ವರ್ಷ ಎಷ್ಟು ಆಗಿತ್ತು ರೀ ಅದು?
ರಿಸಲ್ಟ್
ಎಷ್ಟು ಟನ್ ಆಗಿತ್ತು ರೀ?
ಹೋದ ವರ್ಷ 15 ಟನ್ ಆಗೈತ್ರಲ್ಲ ಮಾಲ್ ನಮ್ದು.
18 ಟನ್. ಇದು ಮಾರ್ಕೆಟ್ ಮಾಲೇ ರೀ?
ಮಾರ್ಕೆಟ್ ಮಾರ್ಕೆಟ್ ಮಾಲ್ ನಮ್ದೆಲ್ಲ ಇದು ಮಾಣಿಕ್ ಚಮನ್ ಐತ್ರಿ ಇದು.
ಹಾಂ ಹಾಂ
ಹೋದ ಸಲ ನಮ್ದು ಇಲ್ಲೇ ಒಂದ್ ಪಡ ಐತಿ ರೀ, SSN ಕಿಂತ ಡಬಲ್ ಆಗಿತ್ತು ನಮ್ದು ಪಾಯಿಂಟ್.
ಹಾಂ ಹಾಂ. ಡಬಲ್ ರೀ? ಹೌದು ರೀ.
ಆಟ ಜಬರ್ದಸ್ತ್ ಪಾಯಿಂಟ್.
ಹಾಂ.
ನಾವು ವ್ಯಾಪಾರಿ ಬಂದ್ ಇಲ್ಲಿ ಕೂತ್ರೆಲ್ಲ 58 ರೂಪಾಯಿ ಎಲ್ಲ ಜಾಗ ಮೇಲೆ ಬಿಡೋದಿಲ್ಲ.
ಹ್ಞೂ
ಯಾಕಂದ್ರ ಆಟ ಇದು ತಯಾರಾಗೈತ್ರಿ ಅದು ಭಾಳ ಏಕ್ ನಂಬರ್ ತಯಾರಾಗೈತೆ ನಮ್ಮ ಪ್ಲಾಟ್.
ಹ್ಞೂ ಹ್ಞೂ ಹ್ಞೂ.
ಬಡ್ಡಿಗೆ ಅವೆಲ್ಲ ನಮ್ಗೆ ಏನು ಚಾರ್ಟ್ ಕೊಟ್ರಲ್ಲ ಅದ್ರ ಸರ್ ನಾವೆಲ್ಲ ಹಾಕಿದ್ವು. ಇನ್ನು ನಾವು ಔಷಧದ ನಮ್ಗೆ ಏನು ತಲೆಯಾಗಿರಲ್ಲ, ನೋಡಿ ಹೇಳ್ಬೇಕಾಗ್ತೈತಿ.
ಹಾಂ.
ಅವ್ರು ಇವತ್ತು ಏನು ಹೇಳ್ತೀವಿ ಅವತ್ತು ಹೊಡೆದು ಬಿಡವ್ರಿ ಅವ್ರು, ಆಟ ತಲೆ ಹಾಕಲ್ರಿ ಅವ್ರು.
ಹಾ ಹಾ ಹೊಡೆದ ಅಟ್ ನಾವ್ ತಲೆ ಹಾಕಲ್ಲ ನಿಮ್ಗೆ ಅದು.
ಅವ್ರದ್ದು ಹೆಂಗಾಗೈತ್ರಿ, ಅವರು ನಮ್ಮ ಜತ್ ತಾಲೂಕು ಡಿಸ್ಟ್ರಿಬ್ಯೂಟರ್ ಅದಾರ ರೀ, ಟ್ಯಾಕ್ಟರ್
ಹೌದಲ್ರಿ?
ಹಾ
ಶೋರೂಮ್ ಹಾಂ ರೀ.
ಹಾಂ ರೀ.
ಆಲ್ಮೋಸ್ಟ್ ಈ ಜಿಯೋ ಏನು ಬರ್ತಾವಲ್ಲ ರೀ ನಿಮ್ಮ ಔಷಧ ಹೊಡ್ಯಾಕ ಎಲ್ಲ ಎಲ್ಲರೂ ಇರ ಕೊಡ್ತಾರೆ.
ಹಾಂ ಹಾಂ, ಹೌದು ರೀ. ಹಾಂ.
ಹಿಂಗಾಗಿ ಅವ್ರು ಇದ್ರಾಗ ಇವತ್ತು ಹೇಳ್ದ ಹರ್ಯಾಗ ಸಂಜೆಗೆ ಹೊಡಿದತ್ತಂದ್ರೆ ಔಷಧ ಟೈಮ್ ಕಟ್ಟ ಅವ್ರು ನೀರು ಅಟ್ಟ ಬಿಡವ್ರು, ಹಿಂಗೈತ್ರಿ ಅವ್ರು.
ಹ್ಞೂ
ಆದರೂ ಇಂಥ ಕೆಟ್ಟ ಪಡ್ಯಾಗ ರೀ ಮಾಲ್ ಮಾತ್ರ ಇದೇನೈತಲ್ಲ ಕೊತ್ತಿ ಕುಡಿತಾರೆ, ಮಾಲ್ ಚಲೋ ಬರ್ತೈತಿ.
ಹ್ಞೂ ಹ್ಞೂ. ಚಲೋ ಅದ.
ಹ್ಞೂ ಆ ಸಲ ಒಂದು ಚಲೋ ಆಗಿತ್ತು ರೀ. ಆ ಸಲ 60 ರೂಪಾಯಿ ಕಿಲೋ ಮಾರೈತ್ರಿ ಅದು.
ಹ್ಞೂ
58 ಬೇಡಿದ್ರಿ, 60 ಮುಗಿಸಿ ಕೊಟ್ಟು ಬಿಟ್ಟೇವ್ರಿ.
ಹ್ಞೂ
ಹಾಂ, ಇನ್ನೊಂದು ನಾಲ್ಕೈದು ದಿನದಾಗ ಇನ್ನು ಜಿ ಎ ಕೈ ಹೋಗ್ತೈತಲ್ಲ ರೀ,
ಹಾ
ಹ್ಞೂ
ಜಿ ಎ ಇನ್ನು ಗೋಷ್ಠಿ ಮಾ ಜಿ ಎ ಹಾಕಿ ಕೊಟ್ಟಿವಿ ಬಿಟ್ಟಿವಿ ಅಂದ್ರೆ ಗೊನಿ ರಗಡೆ ಹಿಗ್ ಬಿಡ್ತಾರೆ.
ಹ್ಞೂ
ಹ್ಞೂ
ಇನ್ನ ನಮ್ದು ಇನ್ನ ಒಂದು ಜೆ ಇಲ್ರಿ.
ಹ್ಞೂ
18ನೇ ದಿವ್ಸಕ್ಕೆ ಜೆ ಕೊಟ್ರ ನಮ್ಗ.
ಹ್ಞೂ
ಜೆ ಕೊಟ್ರ ಮತ್ತ್ ಇರ ಇದು ASS machine direct.
ಹ್ಞೂ. ಬಿ ಎ ಮಾಡೋದೆಲ್ಲ. ಹಾಂ, ESS ಮಾಡ್ತೀರೇನು ರೀ?
ನಾಳೆ ಕಾಳು ಮೇಲೆ ಕೊಡ್ತೀವಿ,
ಹಾ
ಹಾಂ
ಪಾಯಿಂಟ್ ಮಾಡಾಗ್ರಿ ಮತ್ತು ಕಾಳು ಉಬ್ಸಾಗ್ರಿ.
ಹಾಂ. ಈಗೇನಿಲ್ಲ ರೀ?
ಈಗೇನಿದೆ ನಮ್ಮ ರೆಗ್ಯುಲರ್ ಟ್ಯಾಕ್ಟ್ರೇ ಹೇಗಿರ್ತಾವೆ ರಗಡೆ.
ಹಾಂ ಹಾಂ
ಈಗ ರೆಗ್ಯುಲರ್ಲಿ ಏನು ಮಾಡ್ತೀವಿ ರೀ, ಸ್ವಲ್ಪ ನಾವು ಈಗ ಜಿ ಎ ಸ್ವಲ್ಪ ಜಾಸ್ತಿ ಹಾಕಿ ಗೋಷ್ಠಿ ಮುಂದೆ ಕೊಡಲ್ಲ ದೀಡ್ಲೆ ಕೊಟ್ಟಿವಿ ತಿಳ್ಕೊರಿ ನೀವು.
ಹಾಂ ಹಾಂ.
ಸೈಜಿಂಗ್ ಇನ್ಕ ನೋಡ್ರಿಲ್ಲ ಸ್ವಲ್ಪ ಪಾಟ್ ಹಂಗೆ ರಗಡ್ ಹಿಗ್ಗಿ ಬಿಡ್ತಾರೆ.
ಹೌದು. ಹಾಂ
ಹಾಂ, ತಳಗು ಗೊಬ್ಬರನು ಹಾಕ್ಸಿರ್ತೀವಿ ರೀ, ತಿಪ್ಪಿ ಗೊಬ್ಬರ ಇರ್ತೈತೆ ರೀ, ಸರ್ಕಾರಿ ಗೊಬ್ಬರ ಹಾಕಿರ್ತೀವಿ ರೀ.
ಹಾಂ ಹಾಂ
ಈಗ ಇಟ್ಟು ಇದು ಜೋರ್ಲೆ ಬರೋದು ಅಂದ್ರೆ ಇದು ಸಂವರ್ಧನ ಹಾಕಿದ್ರಿಂದ ನಿಮ್ದು ಫಾಸ್ಟ್ ಬಂದ್ಬಿಡ್ತೈತೆ ರೀ.
ಹಾಂ.
ಸಂವರ್ಧನ ಏನು ಬಡಿ ಕೊಟ್ಟಿರ್ತೇವಲ್ಲ ರೀ, ಅದ್ರಾಗ ಆಲ್ರೆಡಿ ಆಲ್ ಮೈಕ್ರೋನ್ಯೂಟ್ರಿಯನ್ಸ್ ಐತೆ ಅದ್ರಾಗ, ಒಟ್ಟು ಎಲ್ಲಾನೇ ಎಬ್ಬಿಸಿ ಕೊಟ್ಟು ಬಿಡ್ತೈತೆ ರೀ.
ಹ್ಞೂ ಹ್ಞೂ
ನೀವು ಇದಕ್ಕೆ ಲಿಕ್ವಿಡ್ ಬಿಡ್ರಿ ಅಥವಾ ಬಿಡ್ರಿ, ಖರೆ ಶೇಂಗಾ ನಿಂದ್ರಾಗಿಲ್ಲ ರೀ.
ಹ್ಞೂ ಹ್ಞೂ.
ಹೌದು, ರೋಗ ಅನ್ಕ ಕರ್ಕೊಳಂಗಿಲ್ಲ ರೀ.
ಯಾಕಂದ್ರೆ ಈಗ ಸದ್ಯ ಶೇಂಗಾ ಒಂದು ಲೆಕ್ಕನಾಗ ಅದಾವೆ ರೀ. ಈಗ ನೀವು ಒಮ್ಮೆ ಜಿ ಎ ಕೊಟ್ರಿ ಅಂದ್ರೆ.
ಹಾಂ, ಏನೋ ಏನು ನೋಡ್ಲಿ ಆ ಕಡೆ ಈಗ ಏನೋ ವಾಂಸ್ ತೆಗಿಲತ್ತಾರ ರೀ.
ಹಾಂ, ಅದೇ ವಾನ್ ತೆಗಿಲಿಕತ್ತಾರ.
ಇನ್ನು ವಾಂಸ್ ತೆಗಿದಾಗನ ಏನೈತಿಲ್ಲ, ಇನ್ನು ಇದಕ್ಕೆ ಟ್ರೀಟ್ಮೆಂಟ್ ಸ್ವಲ್ಪ ಬೇರೆ ಚೇಂಜ್ ಮಾಡ್ಬೇಕು.
ಹ್ಞೂ ಹ್ಞೂ.
ಒಂದ್ರ ತಳಗಿನ ತಪ್ಲ ತೆಗಿತ್ ಬರ್ರಿ, ಹಂಗ ಒಳ್ಳೆ ಆತಾವ ನೋಡ್ರಿ. ತಳಗಿಂದ 2-3 ತಪ್ಲ ತೆಗೀರಿ ಹಂಗ.
ಅಲ್ರಿ, ಈ ಸಲ ಮಳೆ ಹೆಚ್ಚಾಗಿ ರೀ ಸ್ವಲ್ಪ ಪಡ ಗಡ ಸಣ್ಣ ಬರ್ತಾವ ಹಿಂಗೆಲ್ಲ ಹೇಳಿದ್ರಲ್ರಿ, ಅದು ಎಲ್ಲ ನಿಮ್ದಲ್ಲಿ ಬಿದ್ದಿರ್ತೇನ್ರಿ ಅದು?
ಹೌದ್ರಿ, ಏನ್ ಐತಿ ಹೇಳೇನ್ರಿ, ಈಗ ನಮಗ್ ಈ ಕಡೆ ಎಲ್ಲ ಡೋನಿನ ಎಲ್ಲಕ್ಕದು ಇಲ್ಲ ರೀ, ಭಯಂಕರ ನಮ್ ಕಡೆ ಮಳೆ ಆಗೈತ್ರಿ.
ಹಾಂ ರೀ. ಹಾಂ ರೀ.
ಆಯ್ತು, ಅವ್ರಿಗೆ ಮಾಲು ಬಿದ್ದಿಲ್ಲ, ಒಡನ್ಕು ಏಕ್ ಸಾಮಾನ್ ಇಲ್ಲ ಏನಿಲ್ಲ.
ಹ್ಞೂ
ಈಗ ನಾವ್ ನೋಡ್ತೀವ್ರಿಲ್ಲ, ಈಗ ಇದ್ 4ನೇ ವರ್ಷ ಐತಿ ನಂದು ಪ್ಲಾಟ್.
ಹ್ಞೂ
4ನೇ ವರ್ಷನಾಗ ಇಲ್ಲ ಎಂದೂ ಸಲ ಇದು ಏಕ್ ಸಮಾನ್ ಹೊಡೆದಿಲ್ಲ, ಒಂದ ಸಮಾನ್.
ಹ್ಞೂ ಹ್ಞೂ ಹ್ಞೂ.
ಈಗ ನಿಮ್ಗೆ ಕಾಣಿಸ್ತೈತಿ ಅಲ್ಲ, ಇದ ವರ್ಷ ಒಂದು ಹಿಂದ ಮುಂದ ಆಗಿಲ್ಲ, ಏಕ್ ಸಮಾನ್ ಹೊಡೆದೈತ್ರಿ ನಮ್ ಪಡ.
ಈಗ ಸಂಬಂಧ ರೀ.
ಹಾ, ಏಕ್ ಸಮಾನ್ ಪಡ ಹೊಡೆದೈತಿ.
ಹಾಂ
ಈ ಸಲ ರಿಸಲ್ಟ್ ಐತಿ, ಜೋರಾದ ಐತಿ ನಮಗ್.
ಹಾಂ.
ನೋಡ್ರಿ ಈಗ ನಿಮ್ಗೆ ಕಾಣಿಸ್ತೈತಿ ಈ ಕಡೆ ನೋಡ್ರಿ ಈ ಕಡೆ.
ಹೌದು, ಎಲ್ಲ ಎಲ್ಲ ಫುಲ್ ಅದಾವ.
ಹಾ ಹಾ, ಒಂದ್ ಸಮಾನ ಹೊಡ್ದೈತ್ರಿ ಎಲ್ಲ.
ನಾವು ವರ್ಷ ಯಾವ್ದು ರೀ ಸರ್ ಅವೇ ಹೊಡ್ಕೊತಿದ್ದೇವಲ್ರಿ ಸರ್.
ಹಾ.
ಹ್ಞೂ
ಅದಕ್ಕೆ ಏನಾಗಿಲ್ಲ, ವೃದ್ಧಿ ಏನು ಕೊಟ್ಟಿವಲ್ರಿ, ವೃದ್ಧಿಗೆಲ್ಲ ಕಣ್ಣೆಲ್ಲ ಮೆತ್ತಗೆ ಮಾಡಿಬಿಟ್ಟೈತೆ ಸರ್.
ಹ್ಞೂ
ಹಾ.
ವೃದ್ಧಿದಿಂದ ಭಾಳ ಫಾಸ್ಟ್ ಹೊಡೆದು ಬಂದೈತಿ. ವದ್ದಿ ಸರ್ಪಂಚ್ ಕೊಟ್ಟ ಬಳಿಕ ಭಾಳ ಫಾಸ್ಟ್ ಹೊಡೆದು ಬರ್ತೈತಿ.
ಹ್ಞೂ
ಒಟ್ಟು ಯಾವುದೂ ಕಡ್ಡಿ ಹೊಡೆದಿಲ್ಲ ಅಂತ ಯಾವುದಿಲ್ಲ, ಹಿಂಗೆ ಒಟ್ಟು ಎಲ್ಲ ಚೊಕ್ಕ ಫುಲ್ ಹೊಡೆದು ಬಿಟ್ಟೈತಿ.
ಹ್ಞೂ
ಈಗ ನೋಡ್ರಿ 12 ಆಳುಗಳು ಹತ್ಲತ್ತಾವ್ರಿ, ಒಂದು 50 ಗಿಡ ಸಾಲು ಹತ್ತವಲ್ಲ ರೀ. ಆಟ ಕಡ್ಡಿ ಒಂದು ಸ್ವಲ್ಪ ಕಡ್ಡಿ ಅಣ್ಣಗಳು ದಟ್ಟ ಇಟ್ಟಾರ್ರಿ, ಒಂದು ಸ್ವಲ್ಪ ಕಮ್ಮಿ ಮಾಡಂದ್ರೆ ಅವ್ರಿಗೆ ಇರ್ಲಿ ಅಂತ ಹೇಳಿ ದಟ್ಟ ಇಟ್ಬಿಟ್ಟಾರೆ.
ಹ್ಮ್.
ಹ್ಞೂ ಎಲ್ಲ ರಿಸಲ್ಟ್ ಚಲೋ ಅದ ರೀ.
ಹಾಂ,
ಹ್ಞೂ
ಇದು ಬ್ಲ್ಯಾಕ್ ಗಿಡ ಐತ್ರಿ, ಬ್ಲ್ಯಾಕ್ ವೆರೈಟಿ ಐತ್ರಿ.
ಹ್ಞೂ ಬ್ಲ್ಯಾಕ್ ವೆರೈಟಿ.
ಅಟ್ಟ ಅಟ್ಟ ಗಿಡಕ್ಕೆ ಒಂದು 4 5 7 8 ಇಟ್ಟ ಗುಣಿ ಐತ್ರಿ. ಖರೆ ಕಾಳು 2 ಇಂಚ 3 ಇಂಚ್ ಕಾಳು ಆಕೈತ್ರಿ.
ಹಾಂ
ಹಾಂ ರೀ, ಇದನ್ನ ವಾಸಲ ಬಡ್ದಾಡಿ ಹೋದಾರ ವ್ಯಾಪಾರಿಕರ ಕಾಯಿ ಕರಿಕಾಯಿ.
ಕಾಳ ಹುಟ್ಟುದ ಆತದ. <laughs> ಹಾ.
ಹಾಂ ಹಾಂ
ಹಾಂ, ನನಗ ಕೊಡು ನಿನಗ ಕೊಡು. ಹಾಂ,
ಲೀಲಾವ್ ಹಚ್ಚಿ ಹೋದಂಗ ಹೋದಾರಿ ಕರಿ ಗಿಡ ನಮ್ದು.
ಹ್ಞೂ
ಈ ವರ್ಷ ಉಮ್ರಾನ್ಯಾಗ ರೀ ಮಾಲ ಜಾಸ್ತಿ ಎಲ್ಲ ಕಡೆ ಉಮ್ರಾನ್ಯಾಗ ತಟ್ಟಲ್ರಿ.
ಹ್ಞೂ
ಆಲ್ಮೋಸ್ಟ್ ಏನ್ ಹಿಕ್ಕಟ್ ಸ್ವಲ್ಪ ಚಾಟ್ನಿ ಲೇಟ್ ಆಗ್ಯಾವಲ್ರಿ, ಮಾಲ್ ಎಲ್ಲ ರೈತರು ಕಮ್ಮಿ ಅದಾವ್ರಿ.
ಹ್ಞೂ ಹ್ಞೂ
ಆಯ್ತು, ಇವ್ರಿಗೆ ನಾವು ಅದಕ್ಕೆ ಅಂಜಿ ಏನು ಮಾಡೀನಿ ರೀ, ಕಿರಿಕಿರಿನ ಬೇಡ ಮಾಲ್ರೇ ರೈತರಿಗೆ ಫುಲ್ ಬೀಳ್ರಿ. ಏನೋ ಒಂದು 4,000 4,000 ರೂಪಾಯಿ ತುಟ್ಟೇ ಅಲ್ಲಿ ಬ್ಯಾಸ್ಗೆ ಏನು ಮಾಡೀವಿ ರೀ, ಕೇಸ್ ಸುನಾಟ ಡ್ರಿಪ್ಪಿಗೆ ಮ್ಯಾಗ ಹೊಡ್ಲಾಕ ಸ್ವಲ್ಪ ಕೇಸ್ ಸುನಾಟ ಕೊಟ್ಬಿಟ್ಟಿವ್ರಿ ಮ್ಯಾಗ.
ಹ್ಞೂ ಹ್ಞೂ
ಅದರಿಂದ ಮಾಲ್ ಒಟ್ಟು ಫುಲ್ ಬಂದ್ಬಿಟ್ಟೈತ್ರಿ ಎಲ್ಲ ಕಡೆ.
ಹ್ಞೂ
ನಾನು ಎಷ್ಟು ಪ್ಲಾಟ್ ಅದಾವ್ರಿ, ಯಾವ ಪ್ಲಾಟ್ ಫೇಲ್ ಅತ್ ಯಾವ ಇಲ್ರಿ, ಎಲ್ಲ ಮಾಲ್ ಫುಲ್ ಅದಾವ್ರಿ.
ಅಂದ್ರೆ ನೀವು ಕಡ್ಡಿ ಮೇಲೆ ಏನು ಮಾಡ್ಬೇಕು ಮಾಡಿಬಿಟ್ರಿ.
ಹಾಂ, ಕಡ್ಡಿ ಮೇನ್ ಮೇನತ್ ಕಡ್ಡಿ ಮೇಲೆ ಐತ್ರಿ ಸರ್.
ಹಾಂ
ಈಗೇನು ನೀವು 10,000 ಮಾಡಿ 10,000 ಟಾನಿಕ್ ಹೊಡಿತಂದ್ರೆ ಅವೇನು ಮಾಲ ಇರ್ಲಿಕ್ರೆ ಹೆಂಗೆ ಬರ್ಬೇಕು ಸರ್? ಒಳಗೆ ಗರ್ಭಧಾರಣೆ ಇರ್ಲಿಕ್ರೆ ಕಡ್ಡಿ ಒಳಗೆ ಹಿಂಗೆ 5 6 ಮಾಲ್ ಬರ್ತಿದ್ದಿಲ್ಲ ಸರ್. ಹಾಂ ರೀ, ಏನು ಮಾಡೋದು ನಾವು ಬ್ಯಾಸ್ಗಿನ ಮೇಯಿಸ್ಬೇಕ್ರಿ ಸರ್.
ಜಾಸ್ತಿ ಕಡ್ಡಿ ಒಳಗೆ ಏನು ಕೊಡ್ಬೇಕು ಕೊಡ್ಬೇಕು ನೀವು.
ಹಾಂ ಹೌದು, ಬ್ಯಾಸ್ಗಿ ಏನು ಮಾಡೋದು ಮಾಡೋದ್ರಿ ಇಲ್ಲಕ್ರೆ ಈಗ ಏನು ಮಾಡಿ ಉಪಯೋಗ ಇಲ್ಲ ಸರ್.
ಹಾಂ
ಕಡ್ಡಿ ತಯಾರಾಗ್ಲಿಕ್ರ ಏನ್ ಉಪಯೋಗ ಐತಿ ಹೇಳ್ರಲ್ಲ. ಮೇನ್ ಕಡ್ಡಿ ಅವಾಗ ತಯಾರ್ ಮಾಡೋ ಗರ್ಭಧಾರ ಮೇನ್ ಐತ್ರಿ. ಗರ್ಭಧಾರ ಜರ ತಯಾರ ಆಗ್ಲಿಕ್ರ ಇಲ್ಲ ರೀ, ನೀವು ಹಿಂದಿಂದ ಎಷ್ಟೋ ಹಾಕಿರು ಏನ್ ಉಪಯೋಗ ಇಲ್ರಿ ಅದು. ಹಿಂಗೈತೆ.
ಇವರು ಚಾಟ್ನಿ ಹೊಡಿ ಮುಂದೆ ಹತ್ತಿದ್ರೆ ಎಲ್ಲಾರು ಮಾಲ್ ಇಲ್ಲತಾರಿ, ನಮ್ದು ಹೆಂಗ್ರಿ ಅಂತೇಳಿ ಈಗ ಏನ್ ಅನಸ್ತೈತ್ರಿ?
<laughs>
ಹೌದ್ರಿ,
ಏ ಮತ್ರಿ ನಮಗೂ ಅಂಜಿಕೆ ಹುಟ್ಟೈತ್ರಿ. ಎಲ್ಲಾರು ಕೇಳಿದವ್ರೆಲ್ಲ ಎಲ್ಲ ಮಾಲ್ ಬೀಳಲ್ ಮಾಲ್ ಬೀಳಲ್ಲ ತಂದ್. ನಾವ್ ಯಾವ 11 12 ದಿವ್ಸ ಯಾರು ಹೊರಗ್ ಬೀಳಾತು ಅವಾಗ ನೋಡ್ಕಿಸಿ ನಮಗೂ ಮನಸ್ ಸಮಾಧಾನ ಆಯ್ತು.
ಹ್ಞೂ ಹ್ಞೂ
ಮತ್ತ ಅದ್ರಾಗ ಜುಬ್ರಗ ಕಡ್ಡಿ ಇದು ಗಡಿ ಇದ್ವು ಅದು ನೋಡ್ರಿ ತೀರಾ ನಾವ್ ಅಂಜಿಕಿದ್ವಿ, ಇನ್ಯಾನ್ ನಮ್ದ್ ಮಾಲ್ ನಮ್ ಕೈಯಾಗ ಬರಲ್ಲ ತಂದ್.
ಹಾಂ ಹೌದಲ್ಲ, ಭಾಳ ಸಣ್ಣ ಇದ್ದು ರೀ. ಹಾಂ
ಸಾವ್ಕಾರ್ಗ್ ಫೋನ್ ಹಚ್ಚಿದ್ವಿ, ಹಿಂಗಿನ ಹಿಂಗ ಐತ್ ನೋಡ್ರಿ, ಏನ್ ಐತ್ ನೋಡ್ರಿ ತಂದೆವು. ನೀವ್ ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ ಅಂತಂದ್ರ ಟಾನಿಕ್ ಕೊಟ್ರು.
ಹ್ಞೂ
ಟಾನಿಕ್ ಏನ್ ಹೊಡೆದೆವು ಒಟ್ಟ 12 ತಾಸ್ನಾಗ ನಾವ್ ರಿಸಲ್ಟ್ ಬಂದೈತಿ ಒಳಗ್.
ಹ್ಞೂ
ಹಾ, ಮರುದಿವ್ಸ ಸರಿಯಾಗಿ ಬಂದ್ ನೋಡ್ತೀವಿ ಇಟ್ಟುದು ಟೊಕ್ದಾರ ಐತಿ.
ಹಾಂ
ಅವ್ ಜುಬ್ರ ಅನ್ನೋದು ಯಾವ ಉಳ್ದಿದ್ದಿಲ್ಲ. ಔಷಧ ಕೊಡಲಿ ಪರ್ ಫರಕ್ ಅದಾವ್ರಿ.
ಹಾಂ ರೀ.
ಆಯ್ತ ಹೆಂಗ ಟೈಮ್ ಟು ಟೈಮ್ ಔಷಧ ಹೊಡೆದ್ರ ಅದ್ರ ರಿಸಲ್ಟ್ ಐತಿ. ನೀವು ಹಿಂದ್ ಕೊಟ್ಟದ್ 4 ದಿವ್ಸಲೇ ಹೊಡಿತಾನಂದ್ರ ಏನು ಉಪಯೋಗ ಇಲ್ಲ ಅದು. ಟೈಮ್ ಟು ಟೈಮ್ ಏನೋ ಮಾಡ್ರನ ಅದಕ್ಕೆ ರಿಸಲ್ಟ್ ಬರ್ತೈತಿ.
ಇವೆಲ್ಲ ಒಟ್ಟು ಒಂದು ಕಡ್ಡಿ 3 4 ಗೊನಿ ಅವ್ರಿ.
ಹಾ ಹಾ
ಇವೆಲ್ಲ ವಾಂಗ್ ತೆಗೆದಿದ್ದ ಕಡೆ ಎಲ್ಲ ಕ್ಲಿಯರ್ ಕಾಣ್ತಾವ್ರಿ. ಇಲ್ಲಿ ಇನ್ನೂ ಕಟ್ಟಿ ಸಂಖ್ಯೆ ಸ್ವಲ್ಪ ಇದು ಅದಲ್ರಿ.
ಹಾ.
ಏನ ತೆಗಿಬೇಕಲ್ರಿ, ವಾಂಸ್ ತೆಗಿಬೇಕ್ರಿ. ವಾಂಸ್ ತೆಗೆದ್ರಿಂದ ಇಂಪ್ರೂವ್ ಆತವ್ರಿ.